ಮಾದರಸ ಮಾದಲಾಂಬಿಕೆಯ ಪುಣ್ಯ ಉದರದೊಳಗ ಹುಟ್ಟಿ ಜಗಜ್ಯೋತಿ ಎನಿಸಿಕೊಂಡ್ರು.
ಹುಟ್ಟಿ ಹ
ಕಲ್ಯಾಣ ಪಟ್ಟಣದೊಳಗ ಅನುಭವ ಮಂಟಪವನ್ನ ಕಟ್ಟಿಸಿ ಸಾವಿರಾರು ಗಣಗಳಿಗೆ ಅನ್ನದಾಸೋಹ ಜ್ಞಾನದಾಸೋಹ ನಡೆಸಿ ಜಗಜ್ಯೋತಿ ಎನಿಸಿಕೊಂಡಿರ್ತಕ್ಕಂಥ ಬಸವಣ್ಣರೊಂದು ಮಾತನ್ನ ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ,
ಕಟ್ಟಿಸಿ ನಡೆಸಿ ಏನ್ ಹೇಳ್ತಾರಪ್ಪ? ಪದೇ ಪದೇ
ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಹಾಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಅವರು.
ಹ ಹೌದ್.
ಯಾಕೆ ಈ ಮಾತು ಹೇಳೋದಪ್ಪ ಅಂತ ಕೇಳಿದ್ರ,
ಯಾಕ್ರಿ?
ಕುಲ ಹನ್ನೆರಡಿದ್ರು ಕೂಡ ಬಸವಣ್ಣವ್ರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಕನಕದಾಸರು ಹೇಳಿದಂಗ ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಕುಲ ಕುಲ ಎಂದು ಹೊಡೆದಾಡದಿರಿ, ಕುಲದ ನೆಲೆ ಏನಾದರೂ ಬಲ್ಲಿರ, ಆತ್ಮಕ್ಯಾವ ಕುಲ ಜೀವಕ್ಯಾವ ಕುಲ ತತ್ವೇಂದ್ರಿಯಗಳ ಕುಲ ಪೇಳಿರೆಯ ಅಂತ ಹೇಳ್ಯಾರ ಅವರು.
ಹ ಏನದಪ್ಪ? ಹ ಏನದು? ಬಲ್ಲಿರ. ಹೌದು.
ಅದಕ್ಕ ಜಾತಿ ಧರ್ಮವನ್ನ ಕಾಪಾಡೋಗೋಸ್ಕರವಾಗಿ, ಜಾತಿ ಅಂತಕ್ಕಂಥದನ್ನ ತೆಗೆದು ಒಗೆದುಗೋಸ್ಕರವಾಗಿ ಬಸವಣ್ಣವರು ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ,
ಹ ಹೌದು. ಏನ್ ಹೇಳ್ತಾರಪ್ಪ ಮಾತಾ?
ಎಲ್ಲರನ್ನ ಒಟ್ಟುಗೂಡಿಸಿ ಯಾರಲ್ಲಿ ಭಕ್ತಿ ಅದ ಜಾತಿ ನೋಡ್ಲಾರ್ದ, ಯಾರಲ್ಲಿ ಪರಮಾತ್ಮನ ಬೋಧೆ ಅದ, ಪರಮಾತ್ಮನ ನಾಮಸ್ಮರಣೆ ಅದ, ಅವರನ್ನ ಎಲ್ಲರನ್ನು ಒಂದು ಕಡೆ ಕೂಡಿಸಿ ಅನುಭವ ಮಂಟಪವನ್ನ ಕಟ್ಟಿಸಿ ಅನ್ನದಾಸೋಹ ಜ್ಞಾನದಾಸೋಹ ನಡೆಸಿ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ನಡೀರಿ ಅಂತ ತಿಳ್ಕೊಂಡು ಬಸವಣ್ಣವರು ಹೇಳ್ಯಾರ.
ಗುಟ್ಟಿ ಹ ಹೌದು. ಹೌದು. ಕಟ್ಟಿಸಿ ಹ ಹೌದು.
ಅದಕ್ಕ ಇವತ್ತಿನ ದಿವಸ
ಹ ಏನಾಗ್ಯದ?
ಯಾವ ಪುಣ್ಯ ಭೂಮಿ ಇಟ್ಟನಾಳ ಗ್ರಾಮದೊಳಗ ಈ ಒಂದು ಮಾಯಮ್ಮ ದೇವಿ ಜಾತ್ರೆ ನಿಮಿತ್ತವಾಗಿ
ಹ ಏನ್ ಮಾಡ್ಯಾರಪ್ಪ?
ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಎರಡು ಮೇಳಗಳಿಗೆ ರಿಕ್ ಹಾಕ್ಯಾರ ಅವರು.
ರಿಕ್ ಹಾಕಿಲ್ರಿ, ಕಾರ್ ಕಟ್ಟಿ ಹೋಗದಾರ ನಿಮ್ಮನ್ನ. ಮಾತಾಡ್ಗಳು ಅಟ್ಟ ನಮ್ಮನೇಲಿಲ್ಲ. ಯಾಕ್ರಿ?
ಅದ್ರಾಗ ನಮ್ಮ ಸಿಟ್ಟು ಸಿದ್ದು ಮಾಸ್ತರ್ ಅವ್ರು ಬಂದ್ರಂದ್ರ ಹಂಗ ಅವ್ರು ಏಕ್ಮಾರ್ ದೋತು ಕಡನ.
ಹೌದಾ? ತುಕಡನ ಅವ್ರದ
ಯಾಕಂದ್ರ ಅವ್ರದ್ದು ಮೂವತ್ತು ವರ್ಷ ಸರ್ವಿಸ್ ಆಗೈತಪ್ಪ.
ಅವ್ರದ್ದು ಮೂವತ್ತಾಗೈತ್ರಿ.
ನಾವು ಈಗ ಹಾಡಕೈತೆ ಐದಾರು ವರ್ಷದವರು,
ಯಾ ಈಗ ಎರಡು ಎರಡು ಮೂರು ವರ್ಷ ಬರ್ತದ ಮ್ಯಾಡ್ರಿ ಸರ.
ಹೌದಿಲ್ಲ?
ಹೌದು.
ಅದಕ್ಕೆ ಅಂತ ಮಾರ್ಗದರ್ಶನದೊಳಗ ನಾವು ಇವತ್ತು ನಡ್ಯಾಕತ್ತೀವಪ್ಪ ಅಂತಂದ್ರ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯದ ಫಲ ಅದ.
ಹ ಪುಣ್ಯ. ಹೌದು.
ಅದಕ್ಕ ಸರ್ವಜ್ಞ ಒಂದು ಮಾತು ಏನೇ ನನ್ಗೆ ಗೊತ್ತೈತೇನು ಮಾಸ್ತ ಬಸಣ್ಣ ಬಸು ಕಾಕ, ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಏನದಪ್ಪ? ಹ ಹಾ ಹೇಳ್ರಿ. ಹೌದ್. ಇದೇ ಮಾತ ಕೇಳ್ತಾರಪ್ಪ.
ಯಾಕಪ್ಪ ಅಂತ ಕೇಳಿದ್ರ ಯಾಕಪ್ಪ ಅಂತ ಕೇಳಿದ್ರ ಎಲ್ಲಾ ತಿಳ್ಕೋತೀನಪ್ಪ ಅಂತಂದ್ರೆ ಯಾರಿಗೂ ಸಾಧ್ಯ ಆಗುದಿಲ್ಲ.
ಹಾ ಆಗೋದಿಲ್ಲ. ಹೌದು.
ಈಗ ನಮ್ಮ ಸರ್ಜೋಡಿ ಕಲಾವಂತರು ಅವರು ಘರ್ಷಣೆ ರೂಪದ ಪ್ರಶ್ನೆಗಳನ್ನ ಹಾಕ್ಯಾರ.
ಏನ್ ಮಾಡ್ಯಾರು? ಹಾಕ್ಯಾರಪ್ಪ.
ನಾವು ಪುರಾಣ ಇಟ್ಕೊಂಡು ಪುರಾಣ ಪ್ರಕಾರ ಪ್ರಶ್ನೆ ನಾವು ಹಾಕಿವು.
ಹೌದು.
ನಿರ್ಣಾಯಕರಾಗಿ ನಮ್ಮ ಸಿದ್ದು ಸರ್ ಅದಾರ.
ದಾರ್ಲಪ್ಪ.
ಅವ್ರು ಯಾವ ತರ ನಿರ್ಣಯ ಕೊಡ್ತಾರಲ್ಲ ಅಷ್ಟಕ್ಕೆ ಕೊಡ್ತಾರ ಐದುವರೆಗೆ ಅಂತ ಹೇಳ್ಯಾರ.
ಹೌದು.
ಅದಕ್ಕ ಸಂತೋಷ ಐತಿ ನಮಗ.
ಹ ಏನದು?
ಇವತ್ತು ಡಾಲ ಅಚಾನಕ್ ಇದು, ಏನು ಅಚಾನಕ್ ಇದು ನಮಗರೇ ಬರ್ಲಿ ಬೇಕಾರ ನಮ್ಮ ಗೋವಿಂದ ಕೊಪ್ಪ ಮೇಳದವ್ರಿಗೆ ಹೋಗ್ಲಿ, ಡಾಲಕಾಶೆ ನಾವು ಮಾಡೋದಿಲ್ಲ.
ಹ ಅಚಾನಕ್ರಿ. ಹೋಗ್ಲಿ, ಮಾಡಂಗಿಲ್ಲ.
ಅದಕ್ಕೆ ಇವತ್ತಿನ ದಿವಸ
ತಾಯಿ ಆಶೀರ್ವಾದ ಇದ್ರೆ ಸಾಕ.
ವಿಷಯ ಹೆಂಗಿಟ್ಟಾರಪ್ಪ ಅಂತ ಕೇಳಿದ್ರ, ನಮ್ಮೊಳಗ ಪರಮಾತ್ಮ ಅದಾನೋ ಏನು ಹೊರಗ ಪರಮಾತ್ಮ ಅದಾನೋ ಅಂತಕ್ಕಂಥ ವಿಷಯ ಇಟ್ಟಾರ.
ಹೆಂಗ್ರಿ? ಅದಾನು ಇಟ್ಟಾರಪ್ಪ.
ನಮ್ಮ ಪಾಲಿಗೆ ಇವತ್ತಿನ ದಿವಸದೊಳಗೆ ನಮ್ಮೊಳಗಿರ್ತಕ್ಕಂಥ ಪರಮಾತ್ಮನೇ ಶ್ರೇಷ್ಠ.
ಅತ್ತ ಹೇಳಿದ್ರಿ.
ನಮ್ಮೊಳಗೆ ಪರಮಾತ್ಮ ಅದಾನ, ನಮ್ಮೊಳಗೆ ದೇವರದಾನ ಅಂತ ತಿಳ್ಕೊಂಡು ವಾದ ನಮ್ಮದದ.
ಹೌದು.
ಅದಕ್ಕೆ ಒಬ್ಬರ ವಚನಕಾರ ಏನು ಬರ್ದಾರಪ್ಪ ಅಂತ ಕೇಳಿದ್ರ, ಶರೀರ ಎಂಬುದು ಶ್ರೀ ಶೈಲಗಿರಿ ಅಯ್ಯ.
ಏನ್ ಮಾತಾಡ್ಯಾರಪ್ಪ? ಹತ್ ಶರೀರ
ಏನು? ಶರೀರ ಎಂಬುದು ಶ್ರೀ ಶೈಲಗಿರಿ ಅಯ್ಯ, ಶಿಟ್ಟ ಎಂಬುದು ಭೀಮ ಭೀಮನ ಕೊಳ್ಳಯ್ಯ, ಮನಸ್ಸು ಎಂಬುದು ಪಾತಾಳ ಗಂಗಯ್ಯ.
ಹ ಕೊಳ್ಳಯ್ಯ, ಅದೇ
ಈ ಮನಸ್ಸಿನ ಜಳಕ ಯಾರ ಮಾಡ್ತಾರ ಅವರಿಗೆ ಒಲಿತಾನ ಮಲ್ಲಯ್ಯ.
ಅವರಿಗೆ
ಮಲ್ಲಯ್ಯ ಎಲ್ಲಿ ಅದನಪ್ಪ ಅಂತ ಕೇಳಿದ್ರ, ನಮ್ಮ ಪಶ್ಚಿಮ ಭಾಗದೊಳಗ ಆತ್ಮದೊಳಗ ವಾಸ ಮಾಡಿರ್ತಕ್ಕಂಥವನೇ ಅವನೇ ಮಲ್ಲಯ್ಯ ಅಂತ ಹೇಳಿ ವಚನಕಾರರು ಹೇಳ್ಯಾರ.
ಎಲ್ಲಾರಪ್ಪ? ಹೌದಾ? ಹಾಕ್ರಪ್ಪ.
ಹೌದಿಲ್ಲ?
ಹೌದು.
ಯಾಕೆ ಈ ಮಾತು ಹೇಳುದಪ್ಪ ಅಂತ ಕೇಳಿದ್ರ, ನಮ್ಮೊಳಗ ಪರಮಾತ್ಮ ಅದಾನ.
ಯಾಕ್ರಿ? ಹಾ ದಾಂಡ್ರಲ್ಲ
ಅದಾನಪ್ಪ ಅಂತಂದ್ರ ಅವನಿಗೆ ನಾವು ಹೆಂಗ್ ನೋಡ್ಕೋಬೇಕಪ್ಪ ಅಂತ ಕೇಳಿದ್ರ, ನಾವು ನಿತ್ಯ ನಡೀತಕ್ಕಂತ ಈ ಜಗತ್ತಿನೊಳಗ, ನಾವು ನಿತ್ಯ ಬಾಳ್ವೆ ಮಾಡ್ತಕ್ಕಂತ ಈ ಪ್ರಪಂಚದೊಳಗ ಯಾರಿಗೂ ನಿಂದೆ ಮಾಡಲಾರ್ದ,
ಹೆಂಗ್ರಿ? ಹತ್ ಹಾ ನಿಂದೆ ಮಾಡಬೇಡ್ರಿ, ಅನ್ಯಾಯ ಮಾಡಬೇಡ್ರಿ.
ಯಾರಿಗೂ ಅನ್ಯಾಯ ಮಾಡ್ಲಾರ್ದ, ಯಾರಿಗೂ ಕೆಟ್ಟ ಬಯಸಲಾರ್ದ ನಾವು ನಡೆದಿವಪ್ಪ ಅಂತಂದ್ರ ನಮ್ಮೊಳಗ ದೇವರ ಅದಾನ.
ಹೌದು. ಅದಾನ. ಹೌದು.
ತಾಯಿಯ ತಂದೆಯ ಪಾದ ಸ್ಪರ್ಶದೊಳಗ ಸಾಕ್ಷಾತ್ ದೇವನ ದೇವತೆಗಳ ಅಡಿಗ್ಯಾರ.
ಹೌದಪ್ಪ.
ಅದನ್ನು ತಿಳ್ಕೊಂಡು ನಾವು ನೇಮದಿಂದ ನಡೆದಿವಪ್ಪ ಅಂತಂದ್ರ ನಮಗ ದೇವರ ನಮ್ಮೊಳಗ ಅದಾನ, ಹೊರಗೆ ಅಡ್ಡಾಡುವ ಅವಶ್ಯಕತೆ ಇಲ್ಲ.
ಹಾ ಹೌದು. ಇಲ್ಲ.
ಹೆಂಗತ್ತ ಕೇಳಿದ್ರ, ರಾಮಾಯಣದೊಳಗ ರಾಮನ ಭಕ್ತ ಯಾರು?
ಹೆಂಗ್ರಿ? ಏನ್ ಮಾಡ್ಯಾನು? ಹಾ ರಾಮನ ಭಕ್ತ.
ಹನುಮಂತ ದೇವರ. ಹನುಮಂತ ದೇವರ
ಹನುಮಾಪುರಪ್ಪ ಗುಡ್ಡ ಬಿದ್ದಾವ
ಪ್ರತಿನಿತ್ಯಲೂ ರಾಮನಾಮವನ್ನ ನುಡಿದು ರಾಮನಾಮವನ್ನ ನುಡಿದು ರಾಮನ ಹೆಂಗ ಕಂಡಪ್ಪ ಅಂತ ಕೇಳಿದ್ರ, ತನ್ನ ಹೃದಯದೊಳಗನ ಏನು ತನ್ನ ದೇಹದೊಳಗನ ಸಾಕ್ಷಾತ್ ಪರಮಾತ್ಮ ನನ್ನಪ್ಪ ಹನುಮಂತ ದೇವರ ರಾಮಚಂದ್ರಗ ಸೀತಾದೇವಿಗೆ ತೋರ್ಸ್ಯಾನ.
ನುಡಿದು. ಹೌದು. ಹೌದು ಹೌದಾ ಕಂಡಾನ. ಹೌದು.
ಇದು ನಮ್ಮೊಳಗ ಪರಮಾತ್ಮ ಅದಾನಂತಕ್ಕಂಥ ಮಾತದ.
ಹತ್ ಹ
ಹೌದಿಲ್ಲ? ಅದಕ್ಕ ನಮ್ಮೊಳಗ ನಿನ್ನೊಳಗ ನೀನು ತಿಳಿದ ನೋಡಣ್ಣ.
ಹೌದು.
ಏನು ನಿನ್ ನಿನ್ನೊಳಗ ನೀನು ತಿಳಿದ ನೋಡಣ್ಣ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ನಿನ್ನ ಒಳಗ ತಿಳಿದು ನೋಡಣ್ಣ ಹೇಳ್ಯಾರ. ಹೌದು.
ಅದೇ ರೀತಿಯಾಗಿ ಹೇಳಿದ್ರ ಅವ್ರ ವಿಷಯ, ಇದು ಕಣ್ಣಿಗೆ ಕಾಣ್ತಕ್ಕಂಥ ಪ್ರಪಂಚದೊಳಗ ದೇವರದಾನ ಎಲ್ಲಿದಾನಪ್ಪ ಅಂತಂದ್ರ ಹೊರಗದಾನ, ಅವನು ಹುಡುಕ್ಯಾಡ್ಕೊತ ಹೋಗಬೇಕು.
ಏನಾಗ್ಯದ ಮತ್ತ? ಹತ್ ಹೌದು. ಹ
ನಾ ಒಂದು ಮಾತು ಕೇಳ್ತೀನಿ ನಿಮಗ, ವಿಚಾರ ಮಾಡುವ ಮಾತು ಹೆಂಗತ್ತ ಕೇಳಿದ್ರ, ನಮ್ಮೊಳಗ ದೇವರ ಅದಾನಂತ ತಿಳ್ಕೊಂಡು, ಆತ್ಮ ಪರಮಾತ್ಮ ಅದಾನಂತ ತಿಳ್ಕೊಂಡು ನಾವು ಉಸಿರಾಡಕ ಹತ್ತೀವಿ.
ಹೆಂಗ್ರಿಯಪ್ಪ ಅದು? ಹೌದು.
ಒಂದ ಕ್ಷಣ ಅವನ ಆಟ ನಿತ್ತಪ್ಪ ಅಂತಂದ್ರ ಯಾವ ದೇವ್ರಿಗೆ ಹೊಕ್ಕಿರಿ ನೀವು?
ಟಂಕ್ ಟಿಂಕಂಕ ಗೊತ್ತಿಲ್ಲ.
ಇವೆಲ್ಲ ನಾವು ಮಾಡ್ಕೊಂಡಿದ್ದ ದೇವರುಗಳು ಇವ.
ಹೌದು.
ಅದಕ್ಕ ಹೇಳ್ಯಾನಪ್ಪ ಪರಮಾತ್ಮ ಹೆಂಗತ್ತ ಕೇಳಿದ್ರ, ಈ ಜನರು ಹೆಂಗಪ್ಪ ಅಂತ ಕೇಳಿದ್ರ ನೀರೊಳಗಿದ್ರು ಕೂಡ ಬಿಡಲಿಲ್ಲ, ಆಕಾಶದೊಳಗಿದ್ರು ಬಿಡಲಿಲ್ಲ, ಬೆಟ್ಟ ಗುಡ್ಡದೊಳಗಿದ್ರು ಬಿಡಲಿಲ್ಲ,
ಹೆಂಗ್ರಿ? ಬಿಡಲಿಲ್ಲ, ಬಿಡಲಿಲ್ಲ. ಮಲ್ಲೈಗ ಆಯ್ತಾಗ ನಡ್ಕೋತ ಹೋಗ್ಕಾರಪ್ಪ.
ಪರಮಾತ್ಮ ಎಲ್ಲಿ ಹೋದ್ರು ಬಿಡಲಿಲ್ಲ. ಇನ್ನು ಎಲ್ಲಿ ಇರುನಪ್ಪ ಅಂತಂದಾಗ ತಮ್ಮ ಆತ್ಮದೊಳಗನೆ ಪರಮಾತ್ಮ ಎಲ್ಲಿ ವಾಸ ಮಾಡ್ಯಾನಪ್ಪ ಅಂತಂದ್ರೆ ನಮ್ಮ ದೇಹದೊಳಗನ ಪರಮಾತ್ಮ ವಾಸ ಮಾಡ್ಯಾನ.
ಹೌದು. ಹಾ ವಾಚ್ ಮಾಡ್ಯಾನ.
ಅದಕ್ಕ ನಿನ್ನ ಒಳಗ ನೀ ಹುಡುಕಿ ನೋಡಂತೇಳಿ ಹೇಳ್ಯಾರ ಮಹಾತ್ಮರು.
ಹಾ ಹೌದು.
ಹೌದಿಲ್ಲ?
ಹಾ
ಸುಮ್ಮನೆ ಅಡ್ಡಾಡ್ಕೋತ ಹೋದ್ರ ಕೆಲಸ ಆಗುದಿಲ್ಲ.
ಆಗುದಿಲ್ಲ. ಹತ್
ಒಂದು ದಿನ ಏನು ಮಾಡಿದಪ್ಪ ಅಂತ ಕೇಳಿದ್ರ, ಪಂಚ ಪಾಂಡವರು ಐದು ಮಂದಿ, ಧರ್ಮರಾಯ, ಭೀಮ, ನಕುಲ, ಸಹದೇವ, ಅರ್ಜುನ, ಹಿಂಗ ಐದು ಮಂದಿ.
ಏನದು? ಐದು ಮಂದಿ, ಅರ್ಜುನ.
ಐದು ಮಂದಿ ಒಳಗ ಶ್ರೇಷ್ಠ ಬಿಲ್ಲು ವಿದ್ಯಕಾರ ಯಾರಪ್ಪ ಅಂತ ಕೇಳಿದ್ರ ಅರ್ಜುನ.
ಯಾರು?
ಅರ್ಜುನ ಅರ್ಜುನ ಏನು ಮಾಡಿದಪ್ಪ ಅಂತಂದ್ರ ಶಿವನನ್ನ ಕುರಿತು ತಪಸ್ಸು ಮಾಡಿ ನಾ ಪಾಶುಪಶಾಸ್ತ್ರ ಪಡ್ಕೋಬೇಕಂತ ತಿಳ್ಕೊಂಡು ಹೊಂಟ.
ಅರ್ಜುನ. ಮಾಡಿ ತಿಳ್ಕೊಂಡು ಹಾ
ಶಿವನ ಜೊತೆ ವಿದ್ದು ಮಾಡಿದ ಎಲ್ಲ ಮಾಡಿ ಪಾಶುಪಶಾಸ್ತ್ರ ಪಡ್ಕೊಂಡು ಬಂದ.
ಹೌದ್ ಹೌದು.
ಅವಾಗ ಭೀಮಸೈನ ನಗಾಕತ್ತ, ಏನು ಮಾಡಿ ನೀ ಸಾಧನೆ, ಯಾಕಿಟ್ಟು ಹುಚ್ಚರಂಗ್ ಕುಣ್ಯಾಕತ್ತಿ ಅಂದ ಭೀಮಸೈನ.
ಹಾ ಏನತ್ತ? ಹಾ ಹಾ ಹೌದ
ಇಲ್ಲೋ ಅಂತ ಪರಮಾತ್ಮನಿಗೆ ಒಲಸ್ಕೊಂಡು ಪಾಶುಪಶಾಸ್ತ್ರ ಪಡ್ಕೊಂಡು ಬಂದಿನಿ, ನನಗ ನೀ ಹಿಂಗ ಮಾತಾಡ್ತಿಲ್ಲ ಹೆಂಗ ಅಂದ.
ಹೌದು.
ನಿನಗೆ ಇನ್ನೊಂದು ಬೇಕನ್ನ ಪಾಶುಪಶಾಸ್ತ್ರ ಅಂದೆವು.
ಇನ್ನೊಂದು ಕೊಡತ್ತ ಹೇಳ್ರಿ ಅವ್.
ಅವಾಗ ಹೆಂಗ ಅಂತಂದಾಗ ಇದೇ ಕ್ಷಣದೊಳಗ ನಂಬಿಗೆ ಶಂಬನ ಅರಮನೆ ಅಂದಾರ.
ಹಾ ಹೆಂಗ್ರಿ? ಏನ್ರಿ ನಮ್ಮ ಹೇಳಿ ತಿಳಿಲಿಲ್ಲ ನನಗ.
ನಂಬಿಗೆ ಶಂಬನ ಅರಮನೆ ಅಂದಾರ.
ಅರಮನಿ. ಹಾ
ಅಂದಾರಂತ ತಿಳ್ಕೊಂಡು ಇದೇ ಕ್ಷಣದೊಳಗ ಪರಮಾತ್ಮನ ಮರ್ತ ಕೇಳಿಸ್ತೀನಿ ತಗೋ, ನಿನಗೆ ಏನು ಬೇಕು ಬೇಡ್ಕೋ ಅಂತಂದಾಗ ಕೈಯೊಳಗಿರ್ತಕ್ಕಂಥ ಗದಾ ತಿರುಗಿಸಿ ಮ್ಯಾಲ ಬಿಟ್ಟ ಆಕಾಶಕ್ಕ.
ಹೌದು. ಹತ್
ಗದಾ ತಿರುಗುತ್ತ ಮ್ಯಾಗ ಹೋಯ್ತು.
ಏನ್ ಮಾಡಿದ್ರಪ್ಪ?
ಅವಾಗ ಭೀಮಸೇನ ಏನು ಮಾಡಿದಪ್ಪ ಅಂತ ಕೇಳಿದ್ರ ಆ ಗದಕ್ಕ ಎದಿ ಕೊಟ್ಟ ನಿಂತ.
ತಲಿ ಎದಿ ಕೊಟ್ರ ತಲಿ ಕೊಟ್ಟಾನೆ ಆಮೇಲೆ ತಿಳಿದನ್ರಿ. ಹಾ
ನೀ ಹರಿಯಾಂದ್ರ ಊಟ ಮಾಡಿದಂಗ ಕಾಣೋದಿಲ್ಲ ಇವತ್ತು,
ಇನ್ನ ಇಲ್ರಿ, ಇನ್ನ ಹೋಗುದ್ರಿ.
ಹಸುವಾಗೈತಿ, ಮೆದ್ಲ ದೊಡ್ಡದೈತಿ ಹೊಟ್ಟಿ.
ಹೌದು.
ಅದಕ್ಕ
ಕಮಿಟಿಯವ್ರ ಅವ್ರು ಕರಿವಾರ್ಯಾರ ನಮ್ಮನ್ನ ಯಾಕೋ.
ಗಣ ಗಣ ತಿರ್ಗಾಕ್ ಹತ್ತು.
ಹಾ
ಅದಕ್ಕೆ ಹೋಗಿ ಎದಿ ಕೊಟ್ಟ ನಿಂತ.
ಹತ್
ಬಂದಿನೇನು ಬಡಿಬೇಕು ಅನ್ನೋದ್ರೊಳಗಾಗಿ ಪರಮಾತ್ಮ ಪ್ರತ್ಯಕ್ಷವಾಗಿ ಗದಾ ಹಿಡದ, ಯಾಕ ಭೀಮ ಎಷ್ಟು ಅವಸರ ಅಂತಂದ.
ಹೌದು. ಸಮಾಧಾನ ಸಮಾಧಾನ ಶಾಂತಿ ಅಂದ ನಾವು.
ಪರಮಾತ್ಮ ನೀ ಎಲ್ಲಾದ್ರೊಳಗ ತುಂಬಿಕೊಂಡಿ, ನಮ್ಮೊಳಗ ಒಡಕಾಗಿದಿ.
ಹಾ ಆಗಿದೆ.
ನನ್ನ ತಮ್ಮ ನಿನ್ನ ನಿನ್ನನ್ನು ಒಲಿಸಿಕೊಂಡು ಇವತ್ತ ಪಾಶುಪಶಾಸ್ತ್ರ ಪಡ್ಕೊಂಡು ಬಂದಾನಪ್ಪ.
ಹೌದು.
ನಿನ್ನ ನಂಬಿನ ಇವತ್ತ ಕರೆದಿನಿ, ಎಲ್ಲಿ ಹೋಗಿಲ್ಲ, ಏನೂ ಮಾಡಿಲ್ಲ.
ಮಾಡಿಲ್ಲ.
ಇದೇ ಕ್ಷಣದೊಳಗೆ ನಿನ್ನ ಕರೆದಿನಿ, ನನಗ ನನಗೇನು ಬೇಡ, ನನ್ನ ತಮ್ಮಗೆ ಏನು ಬೇಕು ಕೊಡು ಅಂತಂದಾಗ ಅದಕ್ಕ ಪರಮಾತ್ಮ ಹಿಂಗ ಒಲದಾನ.
ಬೇಡ. ಹಾ ಹೊಲದಾನ್ರಪ್ಪ.
ದೇವ್ರ ನಮ್ಮ ಎಲ್ಲಿರ್ತೀವ ಅಲ್ಲೇ ಬಂದಾನ.
ಹೌದಾ? ಬಂತಾನ್ ಬರ್ತಾನ್ರಿ.
ಅದಕ್ಕ ನಮ್ಮೊಳಗಿರ್ತಕ್ಕಂಥ ದೇವರೇ ಶ್ರೇಷ್ಠ ಅಂತಕ್ಕಂಥ ವಾದ ನಮ್ಮದದ.
ನಮ್ದಲ್ಲ. ಹೌದ್.
ಮುಂದಿನ ಸಂಧಿಗೆ ಹೊರಗಿರ್ತಕ್ಕಂಥ ದೇವರು ಹೆಂಗ ಶ್ರೇಷ್ಠ ಅಂತಕ್ಕಂಥ ವಾದವನ್ನು ನಮ್ಮ ಸರಜೋಡಿ ಹಿರಿ ಕಲಾವಂತರು ಅದಾರ, ಬಹಳ ಶಾನ್ಯಾರದಾರ,
ಹೇಳ್ತಾರ ಜನರ್ದಾರಪ್ಪ ಅವರು ಊಟ ಮಾಡಾಕತ್ತಾರು ಮಾಡ್ಲಿ.
ಅನುಭವಿಗಳದಾರ.
ಹಾ,
ಮುಂದಿನ ಸಂಧಿಗೆ ಹೇಳ್ತಾರತಕ್ಕಂಥ ಮಾತನ್ನು ಹೇಳಿ ಬಾಳೇನು ಮಾತಾಡ್ಲಾರ್ದ ಸತ್ಯ ಸುಂದರವಾಗಿರ್ತಕ್ಕಂಥ ಇದು ನೋಡಿ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋದು.
ಬಾಳ್ ಮಾತಾಡ್ಬೇಡ್ರಿ, ಎರಡ್ ತಾಸು ಮಾತಾಡ್ರಿ. ಹಾ, ತಗೋರ.